ಆಕ್ಚುಲಿ ನನಗೆ ಹೇಳ್ತಾ ಇದ್ದ Anushree ಹಣ ಒಂದು ಗಂಡು ಹುಡುಕ್ಬೇಕು ಅಂತ. ನಾನೇ ಹುಡುಕ್ತೀನಿ ನಿಮಗೆ ಅಂತ ಮಾತಾಡ್ತಾರೆ. But I think I seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರು. ನಾನು ಇವಾಗ ಹೇಳಿದ್ರು ನನ್ನ ಜೊತೆ ಶೇರ್ ಮಾಡಿದ್ರು. I think I seen somewhere ನೋಡಿದ್ದೀನಿ, ಖುಷಿ ಆಯ್ತು ಆ್ಯಕ್ಚುಲಿ. ಯಾಕಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋದು, ಇವತ್ತು ಅವ್ರ ಲೈಫ್ ಸೆಟ್ಲ್ ಆಗ್ತಿದೆ ಅಂದರೆ ಭಾಳ
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದ್ರೆ ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ.
ಸರ್, ರೋಷನ್
ಸೊ ನಿಮ್ಮ ಮನೆಗೂ ಅಷ್ಟೇ ನಂಟಿರುವಂತವ್ರು. ಅವರ ಜರ್ನಿ ನೆನಪಿಸ್ಕೊಂಡ್ರೆ ಹೇಗಾಯ್ತು ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದು ನೀವು ಅಪ್ರಿಷಿಯೇಟ್ ಮಾಡಬೇಕು. ಈಗ ನೀವು ಈ ಮೀಡಿಯಾದ ಇರೋದ್ರಿಂದ you will be knowing better. ಯಾಕಂದರೆ ನೀವು ಒಂಥರ ಟೈಪ್ ಆಫ್ ಆ್ಯಂಕರ್, ಅವ್ರು ಒಂಥರ ಟೈಪ್ ಆಫ್ ಆ್ಯಂಕರ್. ಸೊ ನಿಮಗೆ ಗೊತ್ತಿರಬೇಕು actually. But it's really good. ನಾನು ನೋಡಿರೋ ಪ್ರಕಾರ Anushree ದು ಅವ್ರ ಬೆಳವಣಿಗೆ ತುಂಬಾ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್ ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ?
ಶಿವಣ್ಣ, ರೋಷನ್ ಬಗ್ಗೆ ನಿಮಗೆ ಎಷ್ಟು ವರ್ಷದಿಂದ ಗೊತ್ತು ಅಂತ ಮಾಹಿತಿ?
ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. But is a nice
ಮನೆಯಲ್ಲಿ ಕೂಡ ಸದಸ್ಯರಾಗಿ ಕೂಡ ಇದ್ದಾರೆ Anushree ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಹೋದಾಗ ಅವರೇ ಇರ್ತಾರೆ ಎಲ್ಲ.
ಎಲ್ಲ ಟೈಮ್ ಎಲ್ಲ ಇದ್ರಲ್ಲಿ ಇಲ್ಲ ಇಲ್ಲ ಟೈಮ್.
ಏನಾದ್ರು ಏನ್ ಹೇಳ್ಬೇಕು, ನೀವೇನ್ ಸಜೆಸ್ಟ್ ಮಾಡ್ತೀರ?
ಏನಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ.
ಓಕೆ
ಜಗಳ ಅಂದ್ರೆ ಲವ್ ಜಗಳ.
ಓಕೆ ಶಿವಣ್ಣ.
Thank you.
Daddy ಜೊತೆಗೆ.